ಮಾಜಿ ವಿಧಾನ ಪರಿಷತ್ತಿನ ಸದಸ್ಯರಾದಂಥ BML Kanthanna ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ನಗರಸಭೆಯ 18 ಸದಸ್ಯರುಗಳು ಗಣೇಶ್ರವರ ಪರವಾಗಿ ಅಧ್ಯಕ್ಷರಿಗೆ, ಆನಂದ್ರವರ ಪರವಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಬೆಂಬಲವನ್ನು ಸೂಚಿಸುವುದರಿಂದ ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ತೆಕ್ಕೆಗೆ ನೆಲಮಂಗಲ ನಗರಸಭೆ ಬಂದಿರತಕ್ಕಂಥದ್ದು ಬಹಳ ಸಂತಸವಾಗಿರ್ತಕ್ಕಂಥ ವಿಚಾರ. ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗಣೇಶ್ರವರು ಮತ್ತು ಉಪಾಧ್ಯಕ್ಷರಾಗಿ ಆನಂದ್ರವರು ವಿಜಯಶಾಲಿ ಆಗಿರ್ತಕ್ಕಂಥದ್ದು ಸಂದರ್ಭದಲ್ಲಿ ಅವರಿಬ್ಬರಿಗೂ ನಾನು ಭಾಳ ಹೃದಯಸ್ಪರ್ಶಿಯಾಗಿ ಅಭಿನಂದಿಸ್ತೀನಿ. ಜೊತೆಗೆ ಅದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ನಗರಸಭೆಯ ಸದಸ್ಯರುಗಳಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಮತ್ತು ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ಇವರ ಆಡಳಿತದ ಅವಧಿಯಲ್ಲಿ ನೆಲಮಂಗಲ ನಗರಸಭೆ ಸಮಸ್ತವಾಗಿ ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲಿಕ್ಕೆ ಮತ್ತು ಈ ನಗರಸಭೆ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೆ ಕಷ್ಟ ಸುಖಗಳಲ್ಲಿ ದುಡಿಬೇಕು ಅಂತಕ್ಕಂಥದ್ದನ್ನು ಈ ಮೂಲಕ ನಾನು ಮಾಧ್ಯಮದ ಮುಖೇನ ಅವ್ರಿಗೆ ತಿಳಿಸಲಿಕ್ಕೆ ಬಯಸ್ತೇನೆ.
ಸರ್, ವಿಪ್ ಜಾರಿ ಕೂಡ ಮಾಡಿ ದೊಡ್ಡ ಹೈಡ್ರಾ.
ಯಾವ ರೀತಿ ನಿಲ್ತೀರಿ?
ಇವತ್ತೇನೋ ಅವರೇನು ಕಾಂಗ್ರೆಸ್ ಸೇರಲಿಲ್ಲ, ಅವರು ಕಾಂಗ್ರೆಸ್ ಪಕ್ಷಕ್ಕೆ ಪಾದಾರ್ಪಣೆ ಮಾಡಿ 2 ವರ್ಷ ಆಗಿದೆ. ಇವತ್ತು ಅವರು ವಿಪ್ಪನ್ನ ಉಲ್ಲಂಘನೆ, ಅವರು ಭಾಳ ಆತ್ಮವಿಶ್ವಾಸದಿಂದ ನಮ್ಮ ಜೊತೆಯಲ್ಲಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಾವು ಗಣೇಶಣ್ಣವ್ರನ್ನ ಮತ್ತು ಆನಂದ್ ಅವ್ರನ್ನ ಕಣಕ್ಕಿಳಿಸಿ ಅವರು ವಿಪ್ಪು ಜಾರಿ ಮಾಡಿ ಕಾನೂನು ಹೋರಾಟ ಮಾಡಿದ್ರೆ ಅದಕ್ಕೆ ತಕ್ಕಂತೆ ನಾವು ಕಾನೂನಿನ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದ್ದೀವಿ.
ಏನು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಏನು ನಡೆದಿದೆ, ಈ ಒಂದು ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಾವು 18 ಜನ ನಾವು ಕಾಂಗ್ರೆಸ್ ಪಕ್ಷದಿಂದ ನಾವು ಅಧ್ಯಕ್ಷ ಉಪಾಧ್ಯಕ್ಷರಿಗೆ ನಾವು ಗೆದ್ದಿದ್ದೀವಿ. ಇದರಲ್ಲಿ ನಮ್ಮ MLA ಸಾಹೇಬರು ಎಲ್ಲ ಸಮಾಜದವ್ರಿಗೂ ಒಂದು ಅನುಕೂಲ ಆಗಲಿ ಅಂತ ಹೇಳಿ ನನಗೆ ಉಪಾಧ್ಯಕ್ಷ ಸ್ಥಾನದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ಗಣೇಶಣ್ಣವ್ರಿಗೂ ಸಹ ಇವ್ರಿಗೆ ಅಧ್ಯಕ್ಷ ಸ್ಥಾನದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದು ರೀತಿ ಏನು ಹೇಳಬೇಕು ಅಂತ ಅಂದರೆ, ಇವತ್ತು ನಗರಸಭೆಗೆ ಏನಾದರೂ ಒಂದು ಸ್ವಲ್ಪ ಕಳೆ ಕಟ್ಟಿದ್ದೆ, ಸ್ವಲ್ಪ ಏನಾದರೂ ತುಂಬ ಯಶಸ್ಸಾಗಿ ಕೆಲಸ ನಡೀತಾ ಇದೆ ಅಂತ ಅಂದರೆ ನಮ್ಮ ಜನಪ್ರಿಯ ಶಾಸಕರು ಶ್ರೀನಿವಾಸ್ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಒಳಚರಂಡಿಗೆ ಆಗಲಿ, ಕುಡಿಯೋ ನೀರಿನ ವಿಚಾರ ಆಗಲಿ, ಖಂಡಿತವಾಗೂ ನಾನು ಮಾಡೇ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ಆಮೇಲೆ ಏನು ಒಳಚರಂಡಿ ವಿಚಾರದಲ್ಲಿ 35 ಕೋಟಿ ರೂಪಾಯಿ ಮುಂಗಡ ಹಣ ಸಹ ಅದು ಮಂಜೂರಾಗಿತ್ತು. ಬೇಡ, ನೆಕ್ಸ್ಟ್ ಬಜೆಟಲ್ಲಿ ತಿರ್ಗಾ ಒಂದು 150-200 ಕೋಟಿ ಸೇರಿಸಿ ಒಟ್ಟಿಗೆ ಕೆಲಸ ಮಾಡೋಣ ಅಂತೇಳಿ ಆ ಟೈಮಲ್ಲಿ ನಮ್ಮ ಸಿದ್ದರಾಮಯ್ಯವ್ರನ್ನ, DK ಶಿವಕುಮಾರ್ನ ಕರೆಸಿ ನಾವು ಕೆಲಸ ಪ್ರಾರಂಭ ಮಾಡ್ತೀವಿ ಅಂತೇಳಿ ಇನ್ನೊಂದು 6-7 ತಿಂಗಳಲ್ಲಿ ಒಳಚರಂಡಿದ್ದು ಸ್ಟಾರ್ಟ್ ಆಗುತ್ತೆ. ಆ ತದನಂತರ ಹಾಗೆ ಕಾವೇರಿ ನೀರ್ದು ಆಗುತ್ತೆ. ಆಮೇಲೆ ಇವತ್ತಿನ ಪರಿಸ್ಥಿತಿ ಏನಾಗಿದೆ ಅಂತಂದರೆ, ಇವತ್ತು 10-15 ವರ್ಷಗಳಿಂದ ನಾವು ನೋಡಿದ್ದೀವಿ ನೆಲಮಂಗಲ ಯಾವ ಸ್ಥಿತಿಲಿತ್ತು ಅಂತೇಳಿ. ಇವತ್ತಿನ ಸ್ಥಿತಿ ನೋಡಿ ಯಾವ ಥರ ಇದೆ ಅಂತಂದರೆ, ದಿವಸ ಬೆಳಿಗ್ಗೆ ನಮ್ಮ ಶಾಸಕರು ಪ್ರತಿ ಒಬ್ಬ ಪ್ರಜೆಗೂ ಸಿಗ್ತಾ ಇದ್ದಾರೆ. ಎಲ್ಲಿ ಎಲ್ಲೋ ಕುತ್ಕೊಂಡು ಏನೋ ಅವರು ರಾಜಕಾರಣ ಮಾಡೋದಾಗ್ಲಿ ಒಂದು ಡೆವಲಪ್ಮೆಂಟ್ಗೆ ಮಾಡೋದಲ್ಲ, ಪಬ್ಲಿಕ್ಕಿಗೆ ಸಿಗ್ತಾ ಇದ್ದಾರೆ. ಹಿಂಗಾಗಿ ಇಂಥ MLA ಸಿಕ್ಕಿರೋದು ನಮ್ಮ ಹೆಮ್ಮೆ ಅಂತ ಹೇಳ್ಬೋದು. ನಿಜವಾಗ್ಲೂ ಹೇಳಬೇಕು ಅಂದರೆ ನಮ್ಮ 17 ಏನು ನಮ್ಗೆ ಆಯ್ಕೆ ಮಾಡಿದ್ದಾರೆ ಅಧ್ಯಕ್ಷ ಉಪಾಧ್ಯಕ್ಷ, ಅವ್ರಿಗೆಲ್ಲ ಧನ್ಯವಾದ ಹೇಳ್ತೀನಿ. ಮೊದಲನೇಗೆ ನಮ್ಮ ಕಾಂತರಾಜು ಅವರು, ಆಮೇಲೆ ನಮ್ಮ ಸೀನಣ್ಣ MLA ಅವರು, ಹೇಮಂತ್ ಕುಮಾರ್ ಅವರು ಎಲ್ಲರೂ ನಮ್ಗೆ ಸಹಕರಿಸಿದ್ದಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ನಿಮಗೂ ಕೂಡ.
ಒಳ್ಳೇದಾಗುತ್ತೆ. ಈ ಒಂದು ಚುನಾವಣೆಗೆ ಅಂತೇಳಿ ನಾವೇನಿಲ್ಲಿ ಇವತ್ತು ಬಂದು ಸೇರ್ಪಡೆ ಆಗಿಲ್ಲ. ನಾವು ಎಲ್ಲಿ ಅವರು MLA election ಟೈಮಲ್ಲಿ ನಾವು ಸೇರ್ಪಡೆ ಆಗಿದ್ವಿ. ಹಂಗಾಗಿ ಏನೇ ವಿಪ್ ಜಾರಿ ಮಾಡೋದು ಸಹ ಕಾನೂನು ಹೋರಾಟ ಮಾಡೋದನ್ನ ಇದ್ದೀವಿ. ಅದು ಸಹಕರಿಸ್ತಾರೆ. ನಮ್ಮ MLA ಇದ್ದಾರೆ, ಇನ್ನು ಮುಖಂಡರಿದ್ದಾರೆ. ಅದ್ರ ಬಗ್ಗೆ ನಾವು ಕ್ರಮ ತಗೊಳ್ತೀವಿ ಅಷ್ಟೇ.
ನಮ್ಗೆ ಸಿಕ್ಕಿದ್ದಾರೆ. ಜನಪ್ರಿಯ ಶಾಸಕರು ಈ ಸಾರಿ ಬಜೆಟ್ನಲ್ಲಿ ಒಳಚರಂಡಿ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಗೆ ನಾವು ಅನುದಾನ ಇಡಿಸ್ತೀನಿ ಅಂತೇಳಿ ನಮ್ಗೆ ತುಂಬ ಹೃದಯ ಆಶ್ವಾಸನೆ ಕೊಟ್ಟಿದ್ದಾರೆ. ಹಾಗೆ ನೆಲಮಂಗಲಕ್ಕೆ ಏನಿಲ್ಲ ಅಂದ್ರೂ 150 ಕೋಟಿ ರಾಜ್ಯ ಸರ್ಕಾರದಿಂದ ಅನುದಾನ ತಂದು ನಮ್ಮ ನೆಲಮಂಗಲ ನಗರಸಭೆಯ ನಿಧಿಯಿಂದ ನಾವು ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ, ಸಾಮಾಜಿಕ ಅಭಿವೃದ್ಧಿ ಕಾರ್ಯಗಳನ್ನ ಕೈಗೊಳ್ತೀವಿ, ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ, ಚರಂಡಿಗಳು ಸ್ವಚ್ಛತೆ ಬಗ್ಗೆ ಆದ್ಯತೆ ಕೊಡ್ತೀವಿ ಹಾಗೂ ಲೈಟ್ಗಳ ಬಗ್ಗೆ ಆದ್ಯತೆ ಕೊಡ್ತೀವಿ, ಕುಡಿಯೋ ನೀರಿನ ನೈರ್ಮಲ್ಯದ ಬಗ್ಗೆ ನಾವು ಆದ್ಯತೆ ಕೊಟ್ಟು ಈ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆಯನ್ನು ಈ ಒಂದು ಸಂದರ್ಭದಲ್ಲಿ ಸಲ್ಲಿಸ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಬೇಕಾದರೂ ಆಗ್ಬೋದು. ನಾನಂತೂ ಆತ್ಮಪೂರ್ವಕವಾಗಿ ನಮ್ಮ ಜನಪ್ರಿಯ ಶಾಸಕರ ನಡೆ ಮತ್ತು ಅವರ ಒಂದು ಏನು ಅಭಿವೃದ್ಧಿ ಕಾರ್ಯಗಳನ್ನು ಮೆಚ್ಚಿ ಅವ್ರನ್ನ ಅಭಿವೃದ್ಧಿ ಅಧಿಕಾರರು ಅಂತ ನಾವು ಅವ್ರನ್ನ ಒಬ್ಬನ ಲೀಡ್ರು ಅಂತ ನಾವು ತೀರ್ಮಾನ ಮಾಡಿ ನಾವು ಅವ್ರ ಹಿಂದೆ ಇದ್ದೀವಿ. ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳಿಗೆ ನಾವು ಬದ್ಧರಿದ್ದೀವಿ. ನಾವು ಎನ್ ಶ್ರೀನಿವಾಸ್ ಅವರ ಏನು ಹೇಳ್ತಾರೋ ಅದನ್ನು ಕೇಳಕ್ಕೆ ನಾವು ತಯಾರಿದ್ದೀವಿ. ನೆಲಮಂಗಲ ನಗರಸಭೆ ಅಭಿವೃದ್ಧಿ ಕೊಂಡೊಯ್ತೀವಿ ಅಂತ ಇದೊಂದು ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ.
ರೈಟ್.